ಹೇ ನಮೋ ಪರಮೇಶ್ವರ, ನೀವೇ ರಕ್ಷಿಸಬೇಕು. ಪರ್ವತರಾಜರಿಗೆ ಮಗಳಾಗಿ ಲೋಕದ ಬೆಳಕನ್ನು ಕಂಡೆ. ಆದರೆ ಬಾಲ್ಯದಲ್ಲಿಯೇ ಮನಸ್ಸಿನಲ್ಲಿ ಹುಟ್ಟಿದಂತಹ ಆಸೆ ಬೇರೆ ಏನಲ್ಲ, ಹುಟ್ಟಿದಂತಹ ಹೆಣ್ಮಕ್ಕಳು ಗಂಡನೇ ದೇವರಾಗಿ ಪಡಬೇಕೆಂಬ ಆಸೆ. ಅದಕ್ಕಾಗಿ ಈ ಕಾಡಿನಲ್ಲಿ ಸೇರಿದ್ದೇನೆ. ಕಾಣುತ್ತಿರುವಂತಹ ಸರಸಿಯಲ್ಲಿ ಮಿಂದು ಶುಚಿರ್ಭೂತಳಾದೆ. ಪದ್ಮಾಸನ್ನು ಬಳಿದು ಪಂಚಾಕ್ಷರಿ ಮಂತ್ರವನ್ನು ಪಠಿಸಬೇಕು. ತಡ ಮಾಡುವುದು ಸರಿಯ ಪಠಿಸುತ್ತೇನೆ.
ಶಂಭೋ ಶಂಕರ ಶಂಭೋ ಶಂಕರ ಶಂಭೋ ಶಂಕರ ಮಹಾದೇವ ಜೈ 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 ಶಂಭೋ ಮಹಾದೇವ, ಹರ ಶಂಭೋ ಮಹಾದೇವ. ಎಲ್ಲರೂ ಒಂದು ಕಲ್ಯಾಣ ಆಗಬೇಕು ಅಂತ ಬಯಸ್ತಾರೆ, ಗಿರಿಜಾ ಕಲ್ಯಾಣ ಆಗಬೇಕು.
ಹಾ. ಹ್ಮ್.
ಹಾಗಾಗಿಯೇ ಪರಮೇಶ್ವರನಾದಂತಹ ನಾನು ಬೈರಾಗಿ ವೇಷವನ್ನು ತಳೆದು ಬಂದಿದ್ದೇನೆ, ಹೌದಲ್ಲ?
ಹಾ.
ಯಾಕಂದ್ರೆ ತಾರಕನ ವಧೆ ಆಗಬೇಕು ಅಂತ ಆದ್ರೆ ಹರಗಿರಿಜೆಯರು ಒಂದುಗೂಡಬೇಕು ಅಂತ.
ಹ್ಮ್.
ಹಾ, ಸರಿ ಸರಿ. ಹಾಗಂತ ಯಾಕೆ ದಾಕ್ಷಾಯಣಿ ದಕ್ಷಯಾಗದ ಸಂದರ್ಭದಲ್ಲಿ ಯೋಗಾಗ್ನಿಯಿಂದ ಸುಟ್ಟು ಭಸ್ಮವಾಗಿದ್ದಾಳೆ.
ಹಾ.
ಆದ್ರೆ ಈಗ ಪರ್ವತರಾಜನ ಮಗಳಾಗಿ ಹುಟ್ಟಿ ಪಾರ್ವತಿ ಎಂಬ ಹೆಸರಿನಿಂದ ತಪಸ್ಸು ಮಾಡ್ತಾ ಇದ್ದಾಳೆ.
ಹ್ಮ್.
ಅವಳ ಭಕ್ತಿ ಎಷ್ಟು ತೀವ್ರವಾಗಿ ಉಂಟು ಅನ್ನೋದನ್ನು ಪರೀಕ್ಷೆ ಮಾಡೋದಕ್ಕೆ ನನಗೆ ಗೊತ್ತಿದೆ ನನ್ನಲ್ಲಿ ಭಕ್ತಿ ಇದೆ ಅಂತ. ಆದ್ರೆ ಲೋಕಮುಖಕ್ಕೆ ಪ್ರಕಟವಾಗಬೇಕು ಶಿವನ ಕುರಿತಾಗಿ ಅವಳ ಭಕ್ತಿ ಎಷ್ಟು ತೀವ್ರವಾಗಿದೆ ಅಂತ.
ಹ್ಮ್.
ಯಾಕಂದ್ರೆ ಗಂಧದ ಕೊರಡಿನಲ್ಲಿ ಪರಿಮಳ ಇರ್ತದೆ, ಮೂಲೆಯಲ್ಲಿ ಇಟ್ಟರೆ ಪಡೆಯೋದಕ್ಕಾಗೋದಿಲ್ಲ.
ಹಾ.
ಅರೆಯಲ್ಲಿ ಗಂಧವ ಅರೆದರೆ ಮಾತ್ರವೇ ಪರಿಮಳವಾದ ಹೊರ ಸೂಸುವುದು.
ಹ್ಮ್.
ಉರಿಯುವ ಬೆಂಕಿಯಲ್ಲಿ ಇರಿಸಿ ಸುವರ್ಣವ ಕಾಯಿಸಿ ಕಾಯಿಸಿ ಹೊಳೆಯುವುದು.
ಹ್ಮ್.
ಮರ್ದನಂ ಗುಣವರ್ಧನಂ. ಬೇರುಗಳಲ್ಲಿ ಔಷಧಿ ಇರ್ತದೆ, ಮೂಲೆಯಲ್ಲಿಟ್ಟರೆ ಪಡಿಲಿಕ್ಕಾಗ್ತದ? ಚೆನ್ನಾಗಿ ಮರ್ದಿಸಬೇಕು ಬೇರನ್ನು.
ಹಾ.
ಮರ್ದಿಸಿದಾಗ ಗುಣ ವರ್ಧಿಸ್ತದೆ. ಹಾಗಾಗಿ ಒಮ್ಮೆ ಮರ್ದಿಸಿ ನೋಡುವ, ಅವಳ ಗುಣ ಲೋಕಕ್ಕೆ ಪ್ರಕಟವಾಗಲಿ ಅನ್ನೋ ಉದ್ದೇಶದಿಂದ ವೇಷ ಮಾಡಿ ಬಂದದ್ದು.
ಹ್ಮ್.
ಓಯ್, ಎಲ್ಲಿದ್ದಾಳಪ್ಪ?
ಹೋಯ್.
ಇಲ್ಲೇ ಹತ್ತಿರ ತಪಸ್ಸು ಮಾಡ್ತಾ ಇದ್ದಾಳೆ.
ಹ್ಮ್.
ಪಂಚಾಕ್ಷರಿ ಮಂತ್ರ ಪಠಿಸ್ತಾ ಇದ್ದಾಳೆ. ಸ್ವರ ಹಿಡಿದು ಮುಂದೆ ಹೋಗ್ಕೊಳ್ತಾಳೆ. ತನುವಿನ ಪರಿಮಳ ನಾಸಿಕಕ್ಕೆ ಅಡಸುತ್ತದೆ ಅವಳ ತನುಗಂಧ. ಹಾಗಿದ್ರೆ ಇಲ್ಲೇ ಇದ್ದಾಳೆ ಅಂತ ಆಯ್ತು. ಹೇಗೆ ಮಾತಾಡಿಸೋದು? ಅಂತರ್ಮುಖಿಯಾಗಿದ್ದಾಳೆ ಅವಳು.
ಹ್ಮ್.
ಬಾಹ್ಯ ಮುಖಕ್ಕೆ ಸೆಳೆಯಬೇಕು ಇವಳನ್ನು. ಮುಟ್ಟಿ ಎಬ್ಬಿಸುವುದ ಬೇಡ. ಜಪ ಮಾಡುವವರನ್ನು, ನಿದ್ದೆ ಮಾಡುವವರನ್ನೆಲ್ಲ ಮುಟ್ಟಿ ಎಬ್ಬಿಸಬಾರದು. ನೀವು ಹೋಗಿ ನೋಡಿ, ನಿದ್ದೆ ಮಾಡುವವರನ್ನು ಮುಟ್ಟಿ ಎಬ್ಬಿಸಿ ಅಲ್ಲಿಂದಲೇ ಎದ್ದು ಹೊಡೆಯುತ್ತಾರೆ ಕೆಲವರು.
ಹ್ಮ್.
ಅದು ಅಪಾಯದ ಕೆಲಸ. ಒಂದು ವಿಕಟ ನಗೆ ಮಾಡಿಬಿಡೋದು.
ಹಾ.
ಯಾಕೆ ಈ ಕೆಲಸ ಮಾಡ್ತಾ ಇದ್ದೀನಿ?
ಅಯ್ಯೋ, ನಿನ್ನ ವ್ಯವಹಾರ ನೋಡುವಾಗ ನಗುಬೇಕು ಅಂತ ಅನಿಸ್ತದೆ. ತಪಸ್ಸು ಮಾಡ್ತಾ ಇದೀಯ, ಈ ವಯಸ್ಸಿನಲ್ಲಿ ತಪಸ್ಸು ಮಾಡೋದ ಅಲ್ಲ. ಒಬ್ಬ ಚಂದದ ಮಾಣಿಯನ್ನು ನೋಡಿ ಮದುವೆ ಆಗ್ಬೇಕು ನೀನು. ದೇಹವನ್ನು ದಂಡಿಸ್ತಾ ಇದ್ದಿ ಅಲ್ವಾ? ದೇಹವನ್ನು ದಂಡಿಸಬಾರದು. ನಾಳೆ ಉಪವಾಸ ಬಿದ್ದು ನೀನು ಹೀಗಾದ್ರೆ ಯಾವ ಹುಡುಗನು ನಿನ್ನನ್ನು ಒಪ್ಪಲಿಕ್ಕಿಲ್ಲ ಮತ್ತೆ. ಹಾಗಾಗಿ ಯಾರ ಕುರಿತು ತಪಸ್ಸು ಮಾಡೋದು, ಯಾಕೆ ತಪಸ್ಸು ಮಾಡುವುದು ನನ್ನಲ್ಲಿ ಕೇಳ್ತೀಯಾ?
ವಿಚಾರ ಹೇಳಬೇಕೆ?
ಯಾವುದು?
ನೀವು ಭೂಸುರರಂತ.
ಹೌದಲ್ಲ, ಜನ್ಮದಾರ ಉಂಟಲ್ಲ.
ಹೌದು, ಹಾಗೆ ಈ ಕೃತ್ಯವನ್ನು ಮಾಡುವುದು ಸರಿಯೇ?
ಹೌದು, ಭೂಸುರರಾಗಿ ತಪ್ಪು ಮಾಡಿದ್ದೇನೆ.
ಹೌದು, ನಾನು ತಪಸ್ಸನ್ನು ಆಚರಿಸ್ತಾ ಇದ್ದೆ, ಭಂಗ ಮಾಡಿದ್ರಲ್ಲ ನನ್ನ ತಪಸ್ಸನ್ನು.
ಏನ್ ತಪ್ಪು ಮಾಡಿದೆ? ಯಾಕೆ ತಪಸ್ಸು? ಓ, ತಪಸ್ಸಿಗೆ ಭಂಗ ಆಯ್ತು.
ಹೌದು,
ತಪಸ್ಸು ಯಾಕೆ ಮಾಡುದು ಅಂತ ಬೇಕಾ ಬೇಡವಾ?
ತಪಸ್ಸಿಗೆ ಕಾರಣ ಬೇರೇನಲ್ಲ, ಶಿವನನ್ನು ಗಂಡನಾಗಿ ಪಡೆಯಬೇಕೆಂದು ತಪಸ್ಸು ಆಚರಿಸ್ತಾ ಇದ್ದೇನೆ.
ಯಾವುದು?
ಕಾರಣ ತಪಸ್ಸೇ ಲಭ್ಯತೆ ಸರ್ವಾಹ.
ಓ,
ತಪಸ್ಸಿನ ತಪಸ್ಸು ಮಾಡಿದರೆ ಎಲ್ಲವನ್ನು ಪಡೆಯಬಹುದು.
ತಪಸ್ಸೇ ಲಭ್ಯತೆ ಸರ್ವ.
ಹ,
ಏನು ಸಾಹಿತ್ಯ, ಏನು ಸಾಹಿತ್ಯ, ಸಾಹಿತ್ಯ.
ಅದು ಸಾಹಿತ್ಯ. ಆಯ್ತ ಮಾತನಾಡಿ ವಿಷಯ ತಿಳಿತಲ್ವಾ?
ಶಿವ, ಹೌದು, ಶಿವನನ್ನು ಗಂಡನನ್ನಾಗಿ ಪಡಿಬೇಕಾ?
ನೇರವಾಗಿ ನಡೆಯಲಿ. ಹೌದು.
ಅವನ ವಿಷಯ ಏನು ಗೊತ್ತಿಲ್ಲ.
ಹೇಗೆ?
ಆತಗೆ ಭಾರಿ ಜಟೆಯು ಸೋಂಕಿದೆ.
ಪರಮೇಶ್ವರನ್ನು ಗಂಡನಾಗಿ ಪಡಿಬೇಕು ಅನ್ನೋ ಆಸೆ ನಿನಗೆ.
ಹೌದು,
ಹಾಗಿದ್ರೆ ಅವನ ವಿಷಯ ಏನು ಗೊತ್ತಿಲ್ಲ ಅಂತ ಆಯ್ತು.
ನಿನಗೆ ಗೊತ್ತುಂಟಾ?
ಗೊತ್ತಿದೆ. ಎಲ್ಲರಿಗೂ ಎಷ್ಟು ಕಣ್ಣುಗಳು?
ಏನು? ಎರಡು.
ಅವನಿಗೆ ಮೂರು ಕಣ್ಣುಗಳು.
ಹೌದು.
ಹಣೆಯಲ್ಲೊಂದು ಹೆಚ್ಚಿನ ಕಣ್ಣುಂಟು, ಅದನ್ನು ಮುಚ್ಚಿಕೊಂಡಿದ್ದಾನೆ.
ಇಚ್ಚುಗಣ್ಣು. ಹೌದು.
ಎಲ್ಲಿಯಾದ್ರೂ ನೀನು ಮದುವೆ ಆದ ನಂತರ ಅವನ ಎಡಭಾಗದಲ್ಲಿ ಕೂತ್ಕೊಳ್ಬೇಕು. ಎಲ್ಲಿಯಾದ್ರೂ ಪಕ್ಕನೆ ಮರೆತು ಹೋಗಿ ಆ ಮೂರನೇ ಕಣ್ಣನ್ನು ತೆರೆದರೆ ಕಿಚ್ಚು ಹೊರಬಂದು ನೀನು ಸುಟ್ಟು ಭಸ್ಮವಾಗಿ ಹೋಗ್ತಿ. ಆಮೇಲೆ ಪರಮೇಶ್ವರ ಎಣ್ಣೆ ಹಾಕ್ತಾನ. ಹ್ಮ್ ಎಣ್ಣೆ ಹಾಕ್ತಾನ ಪರಮೇಶ್ವರ? ಎಣ್ಣೆ ಹಾಕುವ ಅಭ್ಯಾಸ ಇಲ್ಲ ಅವನಿಗೆ ತಲೆಗೆ, ಹೌದಲ್ಲ? ಎಣ್ಣೆ ಹಾಕುದಿಲ್ಲ. ಒಂದು ಬಾಚಣಿಗೆಗೆ ಗತಿ ಇಲ್ಲ, ತಲೆ ಬಾಚಲಿಕ್ಕೆ ಇಲ್ಲ, ಎಲ್ಲ ಹಕ್ಕಿ ಗೂಡಿನ ಹಾಗೆ ಆಗಿದೆ ಹೀಗೆ. ಆಮೇಲೆ ಸೊಂಟಕ್ಕೆ ಸುತ್ತಿಕೊಂಡಿದ್ದಾನೆ ಬಲಿಪನ ಚರ್ಮ,
ಹ್ಮ್ ಆ
ಬಲಿಪ ವ್ಯಾಘ್ರ.
ಆ
ಹಾ, ಆ ಚರ್ಮವನ್ನು, ಆನೆಯ ಚರ್ಮವನ್ನು ಸುತ್ತಿಕೊಂಡಿದ್ದಾನೆ. ಹತ್ತಿರ ಹೋದ್ರೆ ಮೂಗು ಮುಚ್ಚಿಕೊಳ್ಬೇಕು.
ಹ್ಮ್
ಒಂದು ಒಳ್ಳೆ ಸುಗಂಧ ದ್ರವ್ಯ ಪೂಸುವ ಒಂದು ಭಾಗ್ಯ ಉಂಟು ಅವನಿಗೆ. ಸತ್ತ ಹೆಣಗಳ ಭಸ್ಮವನ್ನು ಕಲಸಿ ಮೆತ್ತಿಕೊಂಡಿದ್ದಾನೆ.
ಭಕ್ತರ ಭಸ್ಮವನ್ನು.
ಹ್ಮ್ ಇದು ಈ ವಿಷಯ ನಿನಗೆ ಮುಂದೆ ಬೇಕಾಗ್ತದೆ ಅಲ್ವಾ?
ಹೌದು. ಹಾ
ಅದಕ್ಕೆ ಭಕ್ತರ ಭಸ್ಮ ಅಂತ ತಗೊಂಡದ್ದು. ಆಮೇಲೆ ಒಳ್ಳೆ ಆಭರಣ, ಹ್ಮ್ ರುಂಡಮಾಲೆ, ಆಮೇಲೆ ಸೊಂಟಕ್ಕೆ ಸುತ್ತಿಕೊಂಡಿದ್ದಾನೆ ಹುಲಿ ಚರ್ಮ, ಅದು ಜಾರದಾಗಿ ಒಂದು ಹಾವನ್ನು ಸುತ್ತಿಕೊಂಡಿದ್ದಾನೆ.
ಹಾ
ಹೌದಾ? ನೋಡು, ನೀನು ಅವನನ್ನು ಮದುವೆ ಆದ್ರೆ ತ್ರಿಮೂರ್ತಿಗಳಲ್ಲಿ ಉಳಿದ ಇಬ್ಬರು ಬರ್ತಾರೆ. ಹಂಸವಾಹನಾಗಿ ಬ್ರಹ್ಮ ಬರ್ತಾನೆ, ಗರುಡ ವಾಹನನಾಗಿ ವಿಷ್ಣು ಬರ್ತಾನೆ.
ಹಾ
ಈ ಗರುಡನಿಗೂ ಹಾವಿಗಳಿಗೂ ಬದ್ಧ ದ್ವೇಷ ನೋಡಿ.
ಬಂದು ಹಾ
ಹಾ, ಗರುಡನ ನೋಡಿ ಈ ಸೊಂಟದಲ್ಲಿರುವ ಹಾವು ಪುಸ್ತಕ ಅಂತ ಕೆಳಗೆ ಜಾರಿದ್ರೆ ನಾನು ಹೇಳುದಿಲ್ಲ, ನೀನು ಅಂದಾಜು ಮಾಡ್ಬೇಕು ಅದನ್ನು. ಹೌದು, ಹಾಗಾಗಿ ನಿನಗೆ ಸಂಘಟನೆ ಸರಿಯಾಗುವುದಿಲ್ಲ.
ಅಯ್ಯ,
ಬೇಡ ಬೇಡ ಬೇಡ,
ನಿನಗೆ ಏನು ಗೊತ್ತು?
ಏಕೆಲ್ಲಿ ಬಂದೆ ಎಲ್ಲಿ ನಿನ್ನ ಮಾತು ನಡೆಯುತ್ತೀಯ?
ಏಕೆ
ಆತ್ಮಭಕ್ತಿಯ ಬಿಟ್ಟು ನೀನಕ್ಕೆ ಹೋಗಿಲ್ಲ ಲೋಕದ ಕಣ್ಣದಯ.
ಏನಂದೆ ಏನಂದೆ? ನಿನಗೆ ತುಂಬಾ ಗೊತ್ತುಂಟಲ್ವಾ? ನಿನಗೆ ಏನು ಗೊತ್ತಿಲ್ಲ.
ಸಂಘಟನೆ ಸರಿ ಇಲ್ಲ. ಹಾ, ನನಗಿಂತ ತಿಳ್ಕೊಂಡ ನೀನು.
ನನಗೆ ಪ್ರಶ್ನೆ ಕೇಳು, ನಾನು ಉತ್ತರಿಸುತ್ತೇನೆ.
ಹಾ ಹೌದು, ಅವನ ಹೆಚ್ಚಿನ ಕಣ್ಣು
ಹೌದು, ಅದು ಅಗ್ನಿಯ ಸಂಕೇತ,
ಅಗ್ನಿ ಅಂದ್ರೆ ಜ್ಞಾನ, ಜ್ಞಾನ ಜ್ಞಾನದ ಸಂಕೇತ.
ಜ್ಞಾನ. ಹೌದು,
ಆಮೇಲೆ ತಲೆಯಲ್ಲಿ ಚಂದ್ರ,
ಅದು ಆಕಾಶದ ಸಂಕೇತ,
ಗಂಗೆ,
ಜಲದ ಸಂಕೇತ.
ರುಂಡಮಾಲೆ.
ಹೌದು, ಲೋಕವೇ ಲೋಕವೇ ಕೊಂಡಾಡುತ್ತಾರೆ ಅವರನ್ನು ರುಂಡಮಾಲಧಾರ ಅಂತ.
ಹ್ಮ್ ಹ್ಮ್ ಹೌದು, ಹಾ ಅದು ಕೊಂಡಾಡ್ತಾರೆ, ಬಿರುದಲ್ವ ಅದು.
ಅವರ ರುಂಡದಲ್ಲಿ ಒಂದು ಹಾವು ಉಂಟಲ್ವಾ, ಅದು ವಾಯುವಿನ ಸಂಕೇತ.
ಹೌದಾ? ಹಾವು ಹಾವು ಮೈಯಲ್ಲೆಲ್ಲ. ಓ, ಹಾವಿಗೆ ಗಾಳಿಯೇ ಆಹಾರ.
ಅಷ್ಟು ಮಾತ್ರ ಅಲ್ಲ, ಹೇಳಿದೆ ಅಲ್ಲ, ಸುತ್ತಿದ್ದಾರೆ ವ್ಯಾಘ್ರದ ಚರ್ಮ, ಗಜ ಚರ್ಮ, ಅದು ಬೇರೆ ಏನಲ್ಲ.
ಹಾ ಹೌದು, ವ್ಯಾಘ್ರದ ಚರ್ಮ, ಆನೆ ಚರ್ಮ. ಹಾ
ವ್ಯಾಘ್ರಾಸುರ ಗಜಾಸುರ ಎಂಬ ದುಷ್ಟರನ್ನು ಸಂಹರಿಸಿ ಲೋಕದ ಕಲ್ಯಾಣಕ್ಕಾಗಿ ಅದನ್ನು ಸುತ್ತಿಕೊಂಡಿದ್ದಾರೆ.
ಹಾ ಓ, ಸಂಕೇತವಾಗಿ ನಾನು ಲೋಕರಕ್ಷಕ ಅನ್ನೋದನ್ನು ತೋರಿಸಿಕೊಳ್ಳುವುದು.
ಹೌದು, ತೋರಿಸಿಕೊಳ್ಳಬೇಕು.
ಹಾ ಸರಿ. ಓ, ಹಾವಿಗೆ ಗಾಳಿಯ ಆಹಾರ.
ಹೌದು,
ಕಪ್ಪೆ ಮೀನು ಸಿಕ್ಕದಿದ್ರು ಹನ್ನೆರಡು ವರ್ಷ ಬದುಕುತ್ತದೆ ಅದು.
ಹ್ಮ್,
ಹಾ, ಹಾಗಾಗಿ ಗಾಳಿಯೇ ಅನ್ನು ಧರಿಸಿಕೊಂಡಿದ್ದಾನೆ.
ವಿಚಾರ ತಿಳಿಯಿತಲ್ಲ.
ಹೌದು.
ಬಂದದ್ದು ಮನೆಯಿಂದಲೋ, ತಿರುಗಿ ಮನೆಗೆ ಹೋಗು.
ಹೌದು. ಏ, ನಮಗೆ ಮನೆ, ಬೈರಾಗಿಗಳಿಗೆ ಮನೆ ಇಲ್ಲ, ಹೋದದ್ದೇ ಮನೆ.
ಮನೆ ಇಲ್ವಾ? ಎಲ್ಲಿಂದ ಬಂದೆ ಅಲ್ಲ ಅಲ್ಲಿಗೆ ಹೋಗು.
ಹೌದು.
ನಡೆ ನಡೆ ನಡೆ.
ನೀನು ನೀನು ಹರನೇ ಚಂದ ಯೋಗ್ಯತಾವಂತ ಅಂತ ಭಾವಿಸಿದ್ದು.
ಹೌದು, ಭಾವಿಸಿದಲ್ಲ, ಅದೇ ನಿಜ.
ಅವನ ಅಲ್ಲ, ಅದು ತಪ್ಪು ಅಂತ ನೀನು ಭಾವಿಸಿದ್ದು.
ಯಾಕೆ?
ನಮ್ಮ ಕಲ್ಪನೆ ಎಲ್ಲ ಸುಹ ಸತ್ಯ ಆಗಿರುವುದಿಲ್ಲ, ಕೆಲವು ಹುಸಿ ಆಗ್ತದೆ.
ಹೇಗೆ ಅದು?
ನೀನು ಭಾವಿಸಿದ್ದು ಮಾತ್ರ.
ಹೌದು.
ಹರನಿಗಿಂತ ಶ್ರೇಷ್ಠ ಯೋಗ್ಯತಾವಂತ ಒಬ್ಬ ಇದ್ದಾನೆ, ಹೇಳ.
ಹ? ಯಾರು?
ಶಿವನ ಆ ಶಿವನ ಕೇಳಿ ಮಾಡುವೆ ನಿನ್ನ ಕಾಲಿಗೆ ರಕ್ಷಿಸುವೆನು, ನಿನ್ನ ಕಾಲಿಗೆ ರಕ್ಷಿಸುವೆನು. ಆ
ಆಯ್ತಾ? ಹೋಗು ಹೋಗು.
ಹರನಿಗಿಂತ ಯೋಗ್ಯತಾವಂತ ಒಬ್ಬ ಇದ್ದಾನೆ, ಅವ ಸ್ವರ್ಗದಲ್ಲಿದ್ದಾನೆ, ಇಂದ್ರ ನಿಗರ್ಹ.
ಯಾರು? ಹ ಇಂದ್ರ.
ಹೌದು, ಅವನನ್ನು ಮದುವೆ ಆದ್ರೆ ನಿನ್ನ ಭಾಗ್ಯದ ಬಾಗಿಲು ತೆರೆಯುತ್ತದೆ.
ಹೌದಾ? ಹ ಹೇಗೆ ಅದು?
ಅಗ್ನಿ, ವಾಯು, ವರುಣ, ಕುಬೇರ ಎಲ್ಲ ದೇವತೆಗಳೆಲ್ಲ ಅಮ್ಮ ಮಾತಾಯೇ ಭೂತಾಯೇ ಅಂತ ನಿನ್ನ ಕಾಲಿಗೆ ಎರಗಿಸ್ತಾರೆ.
ಹ್ಮ್ ಹ್ಮ್ ಹ ಹ
ಎಲ್ಲ ಸೇವೆ ಮಾಡ್ತಾರೆ ದಿಕ್ಪತಿಗಳು.
ಹೌದಾ? ಇಂದ್ರನ?
ಇಂದ್ರನನ್ನು ಮದುವೆ.
ಹೌದಾ?
ಹೌದು.
ನನ್ನ ಅಪ್ಪ ಒಂದು ಕತೆ ಹೇಳ್ತಾ ಇದ್ರು ಬಾಲ್ಯ ವಯಸ್ಸಿನಲ್ಲಿ.
ಯಾವುದು ಅಜ್ಜಿಗತೆ?
ಅಲ್ಲ, ನಿಜ ನಿಜವಾದ ಕತೆ.
ಮತ್ತೆ ಯಾವುದು?
ಇಂದ್ರನಿಗೆ ಯಾರಾದ್ರೂ ಭಂಗ ತರಿಸಿದರೆ, ತೊಂದರೆ ಮಾಡಿದರೆ ನೇರವಾಗಿ ಕೈಲಾಸಕ್ಕೆ ಹೋಗ್ತಾನೆ, ಶಿವನನ್ನು ಪೂಜಿಸ್ತಾನೆ.
ಹ್ಮ್ ಹ್ಮ್ ಓ, ಇಂದ್ರನಿಗೆ ಕಷ್ಟ. ಓ
ಹಾಗಾಗಿ ಹೇಳ್ತಾ ಇದ್ದೇನೆ, ಇಂದ್ರನು ಬೇಡ, ಚಂದ್ರನು ಬೇಡ, ಇಲ್ಲಿಂದ ನೇರವಾಗಿ ನಡೆ.
ಹಾ ಹಾ ಇಲ್ಲ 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 ಇಲ್ಲ, ಚಂದ್ರ ಬೇಡ ಇದ್ರೆ ರವಿ ಆದೀತ ಬೇಡ.
ಒಂದು ವೇಳೆ ಮಾಧವನ ಯಾರು ಬೇಡ, ಮಾಧವನ ಮಿತ್ರರನ್ನು ನಿಂದಿಸಿದರೆ ನನಗೆ ಕೋಪ ಬಂದಿತು, ನಾನು ಶಾಪ ಕೊಟ್ಟೆ.
ಓ ಕೋಪ ಬಂದ್ರೆ ಶಾಪ ಕೊಟ್ರೆ ಮಲಗುವ ಹೊತ್ತು.
ಶಾಪ ಎಲ್ಲ ಶಾಪ.
ಓ, ಶಾಪ ಕೊಟ್ರೆ ಸರಿ, ನಾನು ತೊಲಗಬೇಕು.
ಹೌದು. ಹಾ, ನಾನು ತಪಸ್ಸನ್ನು ಮಾಡ್ತೀನಿ.
ನಾನು ತೊಲಗಿದ್ರೆ ನೀನೇನು ಮಾಡ್ತೀನಿ? ನಾನು ತೊಲಗ್ತೇನೆ, ನೀನು ತಪಸ್ಸು.
ಆಯ್ತು, ಹೋಗ್ತೀಯಲ್ವಾ ತಪಸ್ಸನ್ನು.
ಆಗ್ತದೆ ಕಲ್ಯಾಣ ಇದು. ಹೌದು, ತಪಸ್ಸು ಅಲ್ವಾ? ಹ್ಮ್, ಪರೀಕ್ಷೆಯಲ್ಲಿ ಉತ್ತೀರ್ಣಳಾಗಿದ್ದಾಳೆ. ಸಣ್ಣ ಪರೀಕ್ಷೆ ಆಯ್ತು, ಇನ್ನೊಂದು ದೊಡ್ಡ ಪರೀಕ್ಷೆ ಮಾಡಬೇಕು. ತಪಸ್ಸು ಮಾಡು. ಬಾ ಬಾ.
ಓ ದೇವಾ,
ಭಾವದೆ ಭಜಿಸುವೆ
ನಿಮ್ಮನ್ನು
ದೇವದೇವನೇ ನಿನ್ನ ಭಾವದೆ ಭಜಿಸುವೆ. ಈ ವಿಪ್ರ ಈ ವಿಪ್ರ ನುಡಿಸಿದ ತಪವ ಕೆಡಿಸಿದ, ಈ ವಿಪ್ರ ನುಡಿಸಿದ ತಪವ ಕೆಡಿಸಿದ, ತಪವ ನೀನು ಗುಡಿಯು ಮರಳಿ ಬಂದಾಯಿತು ಗುರುವಾಕ್ಯತದುಳ್ ಏನ ನುಡಿದನು ಜಾತಿ ಮರುಳನು, ಏನ ನುಡಿದನು ಜಾತಿ ಮರುಳನು, ಜಾತಿ ಮರುಳನು.
ಹೌದು.
ಆ
ಓ ದೇವರ ದೇವ, ನಿಮ್ಮ ಕುರಿತಾಗಿ ತಪಸ್ಸನ್ನು ಮಾಡ್ತಾ ಇದ್ದೆ. ಆದ್ರೆ ಯಾವನೋ ಒಬ್ಬ ಭೂಸುರ ಬಂದು ನನ್ನ ತಪಸ್ಸನ್ನು ಭಂಗ ಮಾಡಿಬಿಟ್ಟೆಲ್ಲ. ನನ್ನ ಮೇಲೆ ಕರುಣೆ ಬರುತ್ತಿಲ್ಲವೇ? ಬನ್ನಿ ಸ್ವಾಮಿ, ಬನ್ನಿ ಬನ್ನಿ ಬನ್ನಿ.
ನಾನು ಕರುಣಾನಿಧಿ, ಹೆದರಬೇಡ, ನಿನ್ನ ಗಂಡ ಬಂದಿದ್ದಾನೆ, ಬಾ ಬಾ.
ತರುಣಿ ಬಿಡು ಶೋಕಮೋ, ತರುಣಿ ಬಿಡು ಶೋಕಮೋ, ತಪವೆಂದು ದೇಹಮೋ ಬರಿದು ಬೆಳ್ಳಿಸಬೇಡ ನಿನ್ನ ರಸನಾದೆನುತ ಗಿರಿಜೆಯು ಸಂತೈಸಲತ್ತ ಸುರರಂಭದಲ್ಲಿ ಎರೆದು ಪೂಮಳೆಗರೆವುದ ಆಗ ಆ.
ನೀವು ಜಯ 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 ಜಯ.
ಶುಭವಾಗಲಿ ಗಿರಿಜೆ.
ಹ್ಮ್ ಸ್ವಾಮಿ.
ತಪಸ್ಸನ್ನಾಚರಿಸಿದವನು ನೀನು.
ಹೌದು.
ನಿನ್ನ ತಪ ತಪಸ್ಸನ್ನು ಪರೀಕ್ಷೆ ಮಾಡಿದವ ನಿನ್ನ ರಸ ನಾನೇ ಪರಮೇಶ್ವರ.
ಹ ಹೌದೇ?
ಹ್ಮ್ ಆ ವೈರಾಗ್ಯ ವೇಷದಿಂದ ನೇರವಾಗಿ ನಿನ್ನ ಬಳಿಗೆ ಬಂದು ನೀನು ನಿನ್ನನ್ನು ಪರೀಕ್ಷೆ ಮಾಡಬೇಕು ಎಂಬುದಾಗಿ ಪರೀಕ್ಷೆ ಮಾಡಿದವ ನಾನು.
ಆ ಬೈರಾಗಿ ನೀವೇಯಾ? ಹ ಹ ಏಕೆ?
ಯಾಕೆ ಬಲ್ಲೆಯ?
ಯಾಕೆ?
ನಾನು ನೀನು ಮತ್ತು ಒಂದಾಗಬೇಕು.
ಹ ಯಾಕೆ?
ಯಾಕೆ? ದುರುಳನಾದಂತಹ ತಾರಕಾಸುರನ ಅಟ್ಟುಳಿಯು ಮೂರು ಲೋಕದಲ್ಲಿ ಹೆಚ್ಚಾಗುತ್ತಾ ಉಂಟು.
ಹ
ಅವನ ವಧೆಯಾಗಬೇಕಾದ್ರೆ ನಾನು ನೀನು ಒಂದಾಗಿ ನಮ್ಮಿಂದ ಒಂದು ಮದುವೆ ಆಗಬೇಕು.
ಹ
ಅದಕ್ಕೆ ಬೇಕಾಗಿ ಗಿರಿಜಾ ಕಲ್ಯಾಣ ಆಗಬೇಕು. ನೋಡು, ಗಿರಿಜಾ ಕಲ್ಯಾಣ ಆಗುವುದು ಆಗುವುದರಿಂದ ದೇವತೆಗಳ ಹೂಮಳೆಯನ್ನು ಸುರಿಸುತ್ತಾ ಇದ್ದಾರೆ.
ಹೌದು.
ಅದಕ್ಕೆ ಬೇಕಾಗಿ ಬಲು ವಿಜೃಂಭಣೆಯಿಂದ ನಿನ್ನನ್ನು ಕೈಲಾಸಕ್ಕೆ ಕರ್ಕೊಂಡು ಹೋಗಿ ಮದುವೆ ಆಗ್ತೇನೆ.
ಆದಿ
ಅಷ್ಟೇ ಅಲ್ಲ, ಗಿರಿಜಾ ಕಲ್ಯಾಣ ಆಗಿದ್ದಲ್ಲಿಗೆ ಆಟ ಆಡಿಸುವವರ ಮನೆಯಲ್ಲಿಯೂ ಕೂಡ ಒಂದು ಕಲ್ಯಾಣ ಅತಿ ಶೀಘ್ರದಿಂದ ಆಗಲಿ.
ಆದಿ
ಅಷ್ಟೇ ಅಲ್ಲ, ಮತ್ತೊಂದುಂಟು, ಯಾವುದು? ಅಕ್ಷಯಾಂಬರ ವಿಲಾಸ, ಹಿಡಿಂಬ ವಿವಾಹ, ರಕ್ತರಾತ್ರಿ, ಗಿರಿಜಾ ಕಲ್ಯಾಣ ಎಂಬ ಪುಣ್ಯ ಕಥೆಯನ್ನು ಯಾರು ಆಡಿದ್ದಾರೋ, ಯಾರು ಆಡಿಸಿದ್ದಾರೋ ಅವರಿಗೆಲ್ಲ ನಾವು ನಂಬಿಕೊಂಡು ಬಂದಂತಹ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರು, ಮಹಾಗಣಪತಿ ದೇವರು ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಸಕಲ ಸಂಪತ್ತನ್ನು ನೀಡಿ ಕಾಪಾಡಲಿ ಎಂಬುದಾಗಿ ಕತೆಗೆ ಮಂಗಳವನ್ನು ನೀಡುವುದಕ್ಕಾಗಿ ಸಭಿಕರಿಂದ ಪರೆಯನ್ನು ಕೇಳುತ್ತಾ ಇದ್ದೇನೆ. ಭದ್ರಂ ಶುಭಂ ಮಂಗಲಂ.
ಶ್ರೀ ರೋಷದಿ ನಡೆದರಸವರು ರಾಕ್ಷಸ
.